ಒಬ್ಬ ಸಂತ್ರಸ್ತ ತಾಯಿ ನ್ಯಾಯದ ಭಿಕ್ಷೆ ಬೇಡಿಕೊಂಡು ಹೋಗುವಾಗ ಆದೇಶ ಪ್ರತಿ ಎಲ್ಲಿದೆ ಅಂತ, ಅದು ಕೂಡ ಅರ್ಧ ಗಂಟೆಯಲ್ಲಿ ತಂದು ಕೊಡಿ, ಇಲ್ಲಾಂದ್ರೆ ಬ್ಯಾಂಗ್ಳೂರಿಗೆ ತಂದು ಕೊಡ್ಬೇಕು ಅಂತ. ಅವರು ಪೇಮೆಂಟ್ ಭಾಷಣಕಾರರು, ಹಣ ಕೊಟ್ರೆ ಎಲ್ಲಿಯೂ ಬಂದು ಭಾಷಣ ಮಾಡ್ತಾರೆ, ಹೋಗ್ತಾರೆ. ಪಿಂಪು ಒಬ್ಬ ಈ ಕಾರ್ಯಕ್ರಮಕ್ಕೆ ಬರ್ಬೇಕು ಅಂತ ವಿಡಿಯೋ ಎಲ್ಲ ಮಾಡಿ ಸವಾಲೆಸೆದಿದ್ದ. ಯಾವ ರೀತಿ ಮರ್ಯಾದೆ ಕೊಡ್ಬೇಕು ಆ ರೀತಿಯ ಮರ್ಯಾದೆ ಕೊಟ್ಟು ಕೊನೆಗೆ ಅಲ್ಲಿಂದ ನಾನು ಹೋಗ್ತೇನೆ ಎಸ್ಕಾಟ್ ಮಾಡಿ ಅಷ್ಟರ ಮಟ್ಟಿಗೆ ತಂದು ನಿಲ್ಲಿಸಿದ್ದಾರೆ. ಏನೋ ಒಂದು ಅಪರಾಧಿಗಳು ಎದುರು ಹೋಗಿ ನಿಂತಾಗ ವರ್ತನೆ ಯಾವ ರೀತಿ ಇರ್ತದೆ ನೋಡಿ, ಅಂತ ವರ್ತನೆ ಒಬ್ಬ ನೊಂದ ಸಂತ್ರಸ್ತ ತಾಯಿಯ ಬಗ್ಗೆ ತೋರಿಸಿದ್ದು. ಬಡವರ, ದೀನದಲಿತರ, ದುರ್ಬಲರ ರಕ್ಷಣೆ ಮಾಡ್ತೇವೆ ಅಂತ ಭರವಸೆಯೊಂದಿಗೆ ಚುನಾವಣೆ ಸ್ಪರ್ಧಿಸಿ ಗೆಲ್ಲುವಂತ ಇಂಥ ಜನಪ್ರತಿನಿಧಿಗಳು ಮೂರೂ ರಾಜಕೀಯ ಪಕ್ಷಕ್ಕೂ ಕೂಡ ಒಂದೇ ರೀತಿ ಅಣ್ಣ ತಮ್ಮಂದಿರು. ಅಲ್ಲಿಯ ಸ್ಥಳೀಯ ಶಾಸಕ ಹರೀಶ್ ಪೂಂಜ ಅತ್ಯಾಚಾರಿಗಳ ರಕ್ಷಕರ ಜೊತೆ ಕೈ ಜೋಡಿಸೋದು. ಅಲ್ಲಿ ಶಾಸಕ ಆಗ್ಲಿಕ್ಕೆ ಹೊರಟಿದ್ದ ಒಬ್ಬ ವ್ಯಕ್ತಿ ರಕ್ಷಿತ್ ಶಿವರಾಮ್ ಕಾಲಿಗೆ ಅಡ್ಡ ಬೀಳುವುದು. ಎಂತ ಒಂದು ಅಸಹ್ಯ ನೋಡಿ. ಹೆಚ್ಚು ಸಮಯ ಇಲ್ಲ, 1-2 ತಿಂಗಳಲ್ಲಿ ನ್ಯಾಯ ತೆಗೆಸಿಕೊಡ್ತೇವೆ ಅಂತ. ಮಾಧ್ಯಮದವರು ಕೇಳುವಾಗ ನಾನು ಹೇಳಲೇ ಇಲ್ಲ ಅಂತ ಹೇಳ್ತಾರೆ. ನಿಮ್ಮ ಮೇಲೆ ಯಾವುದೇ ಅಪವಾದ ಬಂದ್ರು ನೀವು ಧೈರ್ಯ ಕೆಡಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ, ಅಂದ್ರೆ ಅತ್ಯಾಚಾರಿಗಳ ರಕ್ಷಣೆಗೆ ನಾವಿದ್ದೇವೆ ಅಂತ ಭರವಸೆ ಹೇಳ್ತಾರಲ್ಲ. ಕೋರ್ಟಿಗೆ ಹೋಗಿ ಕೋರ್ಟಿಗೆ ಹೋಗಿ ಅಂತ. ಕೋರ್ಟಿಗೆ ಹೇಗೆ ಹೋಗುದು? ಅಕ್ವಿಟಲ್ ಕಮಿಟಿ ರಚನೆ ಆಗಿ ತನಿಖೆ ಪ್ರಾರಂಭ ಆಗದೆ ಕೋರ್ಟಿಗೆ ಹೇಗೆ ಕೊಂಡೋಗಿ ಕೊಡುದು? ಸೌಜನ್ಯನಿಗೆ ನ್ಯಾಯ ತೆಗೆಸಿಕೊಡ್ಲಿಕ್ಕೆ, ಸೌಜನ್ಯನ ಅಮ್ಮನ ಕಣ್ಣೀರು ಒರೆಸ್ಲಿಕ್ಕೆ maheshshettythimarody ಅಂತ ಲಕ್ಷ ಲಕ್ಷ ಜನರು ತಯಾರಿದ್ದೇವೆ. ನಾವು ಇನ್ನು ಮುಂದೆ ಮತದಾನ ಬಹಿಷ್ಕಾರ ಅಂತ ತೀರ್ಮಾನ ಮಾಡ್ಬೇಕು, ರಾಜಕೀಯ ಪಕ್ಷಕ್ಕೆ ಸೇರಿಕೊಳ್ಬೇಡಿ ಅಂತ. ಅವರು ಯಾವ ರಾಜಕೀಯ ಪಕ್ಷದ ಜೊತೆ ಇದ್ದಾರೆ, ಗುರುತಿಸಿಕೊಂಡಿದ್ದಾರೆ? ನೀವು ಯಾವುದೇ ರಾಜಕೀಯ ಪಕ್ಷದ ಜೊತೆ ಸೇರ್ಕೊಳ್ಬೇಡಿ, ನೀವು ಈಗ ಯಾರ ಜೊತೆ ಇದ್ದೀರಿ ಅವರ ಜೊತೆ ಇರಿ, ಅವರೇ ನಿಮ್ಗೆ ನ್ಯಾಯ ತೆಗೆಸಿಕೊಡ್ತಾರೆ. ಯಾಕೆಂದರೆ ನಾವೆಲ್ಲರೂ ಕೂಡ ಕಾಮಣ್ಣನ ಕಿಸೆಯೊಳಗಿದ್ದೇವೆ. ಅದನ್ನು ಅಣ್ಣಪ್ಪ ಮತ್ತು ಮಂಜುನಾಥ ನಿಮ್ಮ ಬಾಯಿಂದ ಹೇಳಿಸಿದ್ದು, ನೀವು ಹೇಳಿದ್ದಲ್ಲ, ಸತ್ಯ ಮಾತದು.